Hi friends, very good morning. ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ತುಂಬ ದಿನದಿಂದ ಅಂದ್ಕೊತಿದ್ದೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಬೇಕು ಅಂತ. ಅದು ಇವತ್ತು ಊರಿಗೆ ಹೋಗಿ ಹೇಳಿದೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂದರು. ಎಲ್ಲ ಕಾಂದಣ್ಣನ ಕರ್ಕೊಂಡು ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು, ನಮ್ಮ ಹೊರ್ಗಿತ್ತೆ, ನಮ್ಮ ಚಿಕ್ಕತ್ತೆ, ಆ ಕಡೆ ಇರೋದು ನಮ್ಮ ಯಜಮಾನ್ರವ್ರ ಅತ್ತೆ ಮತ್ತು ಅವ್ರ ಅತ್ತೆ ಮಗಳು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಇಲ್ಲಿ ಗೇಟಿಗೆ ಬಂದಿದ್ದೀವಿ. ಬಸ್ಸು ಬೆಳಗ್ಗೆನೇ ಎಂಟು ಗಂಟೆಗೆ ಬಸ್ಸು. ಅತ್ತೆ ಮನೆಯಿಂದ ಡೈರೆಕ್ಟ್ ಘಾಟಿಗೆ ಬಸ್ಸು ಸಿಗುತ್ತೆ. ಸೊ ಹಾಗಾಗಿ ಬಂದು ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲ ಕೂತಿದ್ದಾರಲ್ಲ ಒಂದು ಆರು ಏಳು ಜನ ಹೆಣ್ಮಕ್ಳು, ಅವರು ಸಹ ಘಾಟಿ ಸುಬ್ರಹ್ಮಣ್ಯಗೇನಂತೆ. ಬೆಳಗ್ಗೆ ಎಂಟು ಗಂಟೆಗೆ ಅಲ್ಲಿ ಬಸ್ ಬರುತ್ತೆ. ಸ ಹತ್ರ ಹತ್ರ ಒಂದು ಹನ್ನೊಂದು ಗಂಟೆಗೇನೋ ಘಾಟಿಗೆ ಹೋಗುತ್ತೆ. ಸೊ ಇನ್ನೇನು ಡೈರೆಕ್ಟ್ ಬಸ್ಸು, ಮಕ್ಕಳೆಲ್ಲ ಇರ್ತಾರೆ, ಇಳಿದು ಹತ್ತೋದು ತುಂಬ ಕಷ್ಟ. ಸೊ ಹಾಗಾಗಿ ತುಂಬ ದಿನದ ಕನಸು ನನಗೂ ಸಹ ಘಾಟಿ ಸುಬ್ರಹ್ಮಣ್ಯಗೆ ಹೋಗಬೇಕಾಗಿತ್ತು ಅಂತ. ಅವತ್ತು ಊರಿಗೆ ಹೋಗಿದ್ದೆ ಏನಕ್ಕೋ ಅಂತ. ಅಲ್ಲೋಗ್ಬಿಟ್ಟು ಅಯ್ಯೋ ಎಷ್ಟೋ ದಿನದಿಂದ ಅನ್ಕೊತಿದ್ದೀನೋ ನಾನು ಘಾಟಿಗೆ ಹೋಗಬೇಕು ಅಂತ, ಯಾಕೋ ಮೂಡೇ ಬರ್ತಿಲ್ಲ, ಹೋಗೋಕ್ಕೆ ಟೈಮೇ ಸಿಗ್ತಿಲ್ಲ ಅಂದಿದ್ದಕ್ಕೆ ನಡಿಯಮ್ಮ ಅತ್ಲಾಗೆ ನಾವು ಬರ್ತೀವಿ ಹೋಗೋಣ ಅಂತ ನಮ್ಮ ಅತ್ತೆ ಎಲ್ಲ ಅಂದರು. ಸರಿ ಬಿಡಿ ಹೋಗೋಣ, ನಾಳೆ ಹೆಂಗೋ ಮಂಗಳವಾರ ಇದೆ ಹೋಗ್ಬಿಟ್ಟು ಬರೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಅಂತೂ ಇಂತೂ ಬಸ್ಸು ಬಂತು. ಬಸ್ಸಲ್ಲಿ ನೋಡ್ತಾ ಇದ್ದೀರಾ, ಬಸ್ಸು ಫುಲ್ಲಾಗಿತ್ತು ಫ್ರೆಂಡ್ಸ್. ಎಲ್ಲ ಘಾಟಿಗೇನೆ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಬನ್ನಿ ಫ್ಲೋ ಬಿಡ್ತೀನಿ, ಏನೆಲ್ಲ ಆಯಿತು ಅಂತ ನೋಡ್ಕೊಂಡು ಬರೋಣ.
ರಶ್ಮಿಕಾ ಇಲ್ಲಿ
ಇದ್ದಾರಂತ ಇಲ್ಲಿ ಇಲ್ಲೊಂದು ಚಿಕ್ಕ ಹುಡುಗಿ ಇದೆ ಅಂಕಲ್, ಇಳಿಸ್ಬಿಡ್ತೀನಿ ಇವಳನ್ನ, ಕಟಣಿ ಜಾಸ್ತಿ ಆಗೋಗಿದ್ದಾಳೆ. ಬಸ್ಸಲ್ಲಿ ಸೀಟ್ಸು ಸಿಕ್ತು. ನನ್ನ ಮಗಳಂತೂ ಫುಲ್ಲು ಅವಳಿಗೆ ಬಸ್ಸೆಲ್ಲ ಸೆಟ್ ಆಗ್ತಿಲ್ಲ, ಫುಲ್ಲು ಕಿರಿಚ್ತಾ ಇದ್ರು. ನೋಡ್ತಾ ಇದ್ರ, ಬೆಳಗ್ಗೆ ಬೆಳಗ್ಗೆನೇ ಎದ್ದು ಅವಳಿಗೆ ಸ್ನಾನ ಮಾಡಿಸಿ ತಲೆನೂ ಬಾಚ್ಕೊಂಡಿರಲಿಲ್ಲ. Because of ಏನು ಏಳುವರೆಗೆಲ್ಲ ಮನೆ ಬಿಟ್ವಿ ಫ್ರೆಂಡ್ಸ್. ಸಣ್ಣ ಮಕ್ಕಳಲ್ವ, ಎದ್ದು ಮಕ್ಕಳಿಗೆ ಸ್ನಾನ ಮಾಡಿಸಿ ನಾವೆಲ್ಲ ರೆಡಿಯಾಗಿ ಮನೇಲಿ ಕೆಲಸ ಮುಗಿಸಿ ಬರೋಷ್ಟರಲ್ಲೇ ಟೈಮ್ ಆಯಿತು. ಅದರಲ್ಲೂ ಅವಳ ಕೂದಲು ಸ್ವಲ್ಪ ಒಣಗಿರಲಿಲ್ಲ, ಹಾಗಾಗಿ ಹಾಗೆ ಕರ್ಕೊಂಡು ಬಂದುಬಿಟ್ಟಿದ್ದೆ. ಅಂತೂ ಮತ್ತು finally ಘಾಟಿಗೆ ರೀಚ್ ಆಗಿದ್ದೀವಿ. ಎಸ್, ಇಲ್ಲಿ ಎಲ್ಲ ಹೋಗ್ತಾ ಇದ್ದೀವಿ. ಫಸ್ಟು ಇಲ್ಲಿ ಹುತ್ತ ಹುತ್ತ ಇದೆ ಫ್ರೆಂಡ್ಸ್, ಹುತ್ತ ಸಖತ್ತಾಗಿದೆ, ಬನ್ನಿ ನೋಡೋಣ.
ಕೆಲ್ಸ್ಕೊಡ್ತಾರೆ.
ಏನು ಇನ್ನೇನು ಮತ್ತೆ ಗಾಡಿ ನೀವು ಇನ್ನೇನು ಮಾಡ್ತೀರಾ? ಎಸ್, ಘಾಟಿ ದೇವಸ್ಥಾನ ಪಾದರಕ್ಷೆಗಳು ಬಿಡ್ಬೇಕಂತೆ. ಪಾದರಕ್ಷೆಗಳು ಕಾಯೋರು ಜಾಸ್ತಿ ಜನ ಇದ್ದಾರೆ ಇಲ್ಲಿ.
ಇಲ್ಲೇ ಐತಲ್ಲ.
ಪಾದರಕ್ಷೆಗಳು ಬಿಡುವ ಸ್ಥಳ. finally gaati reach ಆಗಿದ್ದೀವಿ. ಎಲ್ಲ ಸ್ಲಿಪ್ಪರ್ಸ್ನ ಒಂದು ಸ್ಟ್ಯಾಂಡ್ಗೆ ಎಲ್ಲರೂ ಒಂದೇ ಕಡೆ ಬಿಡೋಣ, ಮತ್ತು ಹುಡ್ಕಾಡೋದು ಕಷ್ಟ ಅಂದ್ಬಿಟ್ಟು ಎಲ್ಲ ಒಂದೇ ಕಡೆ ಬಿಡ್ತಾ ಇದ್ದೀವಿ. ಬಸ್ ಸ್ಟಾಪಿಂದ ನನಗೆ ದೇವಸ್ಥಾನಕ್ಕೆ ಮಗಳನ್ನ ಎತ್ಕೊಂಡು ಬೆಳಗ್ಗೆ ಬರೀ ನಡ್ಕೊಂಡು ಬರೋಷ್ಟರಲ್ಲಿ ಉಸ ಪಸ ಅಂತ ಹಂಗೆ ಆಗೋಯ್ತು ಫ್ರೆಂಡ್ಸ್. ಫುಲ್ ಯಾಕೋ ಸುಸ್ತಾಗ್ಬಿಟ್ಟೆ ಅವತ್ತಂತೂ. ಅಂದರೆ ನಾನೇನು ಫುಲ್ಲು ಉಪವಾಸದಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಕಾಫಿ ಟೀನೂ ಕುಡ್ದಿರಲಿಲ್ಲ, ನೀರು ಕುಡ್ದಿರಲಿಲ್ಲ. ಸೊ ಹಾಗಾಗಿ ಇನ್ನೇನು ಹನ್ನೊಂದು ಗಂಟೆ ಬೇರೆ ಆಗಿತ್ತು. ದರ್ಶನ ಎಷ್ಟೊತ್ತು ಎವ್ವಿ ಮಂಗಳವಾರ ಬೇರೆ ಫುಲ್ ರಶ್ ಇರುತ್ತೆ ಅಂತ ಹೇಳ್ತಾ ಇದ್ರು. ನಮ್ಮ ಮಾವನ ಜೊತೇಲಿ ಬಂದಿದ್ದರು. ಮಕ್ಕಳನ್ನೆಲ್ಲ ಗ್ಯಾಂಗ್ನೆಲ್ಲ ಕರ್ಕೊಂಡು ಫಸ್ಟ್ ನಾವು ಹುತ್ತದ ಹತ್ರ ಹೋದ್ವಿ. ಇನ್ನು ಅಸ್ಲಿ ಇಲ್ಲಿ ಹುತ್ತ ಎಲ್ಲ ನೋಡ್ತಾ ಇದ್ದೀರಾ. ಹುತ್ತದ ಹತ್ರ ಅಂತೂ ನಂಗೆ ತುಂಬಾ ಸಂತೋಷ ಆಯಿತು. ಅಷ್ಟೊಂದು ಸಖತ್ತಾಗಿ ನನಗೆ ಅಲ್ಲಿ ಫುಲ್ ಕಾಮಾಗಿ ಕೂಲಾಗಿ ಪ್ರಶಾಂತವಾಗಿತ್ತು. ಫಸ್ಟ್ ಯಾರೇ ಬಂದರೂ ಇಲ್ಲಿ ಅಲ್ಲಿ ಒಂದು ಹುಡುಗ ಪೂಜೆ ಮಾಡ್ತಾಯಿತ್ತು. ಏನಕ್ಕೆ ಅಂತ ಕೇಳಿದ್ದಕ್ಕೆ ಮದುವೆ ಆಗದೆ ಇರೋರಿಗೆ ಮದುವೆ ಆಗತ್ತೆ ಘಾಟಿ ಸುಬ್ರಹ್ಮಣ್ಯದಲ್ಲಿ. ಈ ಹುತ್ತದ ಹತ್ರ ಬಂದು ಪೂಜೆ ಮಾಡಿ ಆ ದೇವ್ರಿಗೆ ನಾವು ಹಾಲು ಅಭಿಷೇಕ ಮಾಡಿ ಹಾಲನ್ನ ಹಾಕಿದ್ರೆ ನಮಗೇನೆಲ್ಲ ಅಂದ್ಕೊಂಡಿರ್ತೀವೋ ಆ ಕಷ್ಟಗಳನ್ನೆಲ್ಲ ನೆರವೇರಿಸ್ತಾರೆ ಈ ದೇವರು ಅಂತ ಹೇಳ್ತಾಯಿದ್ರು. ನಾನು ಸಹ ಪೂಜೆ ಸಾಮಾನು ತಗೊಂಡಿದ್ದೆ. ಈ ಕಡೆ ಎಲ್ಲ ಪೂಜೆ ಮಾಡೋಕ್ಕೆ ಜಾಗ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಅಲ್ಲಲ್ಲಲ್ಲಲ್ಲೇ ಎಲ್ಲ ಇರೋದು ಸ್ವಲ್ಪ ಜಾಗ. ಅಲ್ಲಿ ಹುತ್ತದ ಹತ್ರ ನಾಗರಕಟ್ಟೆ ಇರೋದೇ ಸ್ವಲ್ಪ ಸ್ವಲ್ಪ ಜಾಗ ಇತ್ತು. ಎಲ್ಲ ಹುತ್ತದ ಹತ್ರನೇ ಪೂಜೆ ಮಾಡ್ತಾ ಇರೋದಕ್ಕೆ ಜಾಗನೇ ಇರಲಿಲ್ಲ. ಇರೋ ಜಾಗದಲ್ಲೇ ಪೂಜೆ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ನೆಕ್ಸ್ಟು ಇನ್ನೇನು ದೇವ್ರ ದರ್ಶನಕ್ಕೆ ಹೋಗಬೇಕು. ಇಲ್ಲಿ ದೇವ್ರ ದರ್ಶನಕ್ಕೆ ಹೋಗೋದಕ್ಕೆ ನಾನು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ. ಎವ್ವಿ ರಶ್ ಇತ್ತು ಫ್ರೆಂಡ್ಸ್, ಸಖತ್ತಂದರೆ ರಶ್ ಅಂದರೆ ರಶ್ಶು. ನಾವು ಮಕ್ಕಳಿಗೆಲ್ಲ ಊಟ ತಗೊಂಡು ಹೋಗ್ಬಿಟ್ಟಿದ್ವಿ, ಬಸ್ಸಲ್ಲೇ ತಿನ್ನಿಸ್ಬಿಟ್ವಿ. Because of ಸಣ್ಣ ಮಕ್ಕಳಲ್ವಾ, ತಡಿಯಲ್ಲ, ದೊಡ್ಡವರಾದರೆ ತಡೀತಾರೆ. ಎಸ್ ನೋಡ್ತಾ ಇದ್ದೀರಾ, ಇದು ಮಾಮೂಲಿ ದರ್ಶನ ಅಲ್ಲ, ದುಡ್ಡು ಕೊಟ್ಟಿದ್ದ ದರ್ಶನ. ಫ್ರೀ ದರ್ಶನ ಬೇರೆ ಒಂದು ಕಡೆ ಬಿಡ್ತಾರೆ, ದುಡ್ಡು ಐವತ್ತು ರೂಪಾಯಿ ಕೊಟ್ಟರೆ ಅದು ಸ್ಪೆಷಲ್ ದರ್ಶನ ಅಂದ್ಬಿಟ್ಟು ಒಂದು ಕಡೆ ಬಿಡ್ತಾರೆ. ಯಾವ ದರ್ಶನ ಆದರೂ ಮಂಗಳವಾರ ಫುಲ್ ಎವ್ವಿ ರಶ್ ಇತ್ತು ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ದೇವಸ್ಥಾನದೊಳಗಡೆ ಕ್ಯೂವಲ್ಲಿ ಇದು ತೆಗ್ದಿರೋ ವಿಜುವಲ್ಸ್ ಆಗಿದೆ. ನಮಗೆ ಹತ್ರ ಹತ್ರ ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ನಾವು ಘಾಟಿನ ರೀಚ್ ಆಗಿದ್ವಿ. ಹುತ್ತದ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಮತ್ತೆ ಇಲ್ಲಿ ಬರೋಷ್ಟರಲ್ಲಿ ಹನ್ನೆರಡು ಎರಡು ಗಂಟೆ ಆಯಿತು ನಾವು ದರ್ಶನದಿಂದ ಆಚೆ ಬರೋಷ್ಟರಲ್ಲಿ. ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್, ನೂಕು ನುಗ್ಲು, ಮಕ್ಕಳು ಬೇರೆ ಎತ್ಕೊಂಡಿರೋದ್ರು. ಅಲ್ಲಿ ಹಿಂದೆಗಡೆ ನಮ್ಮ ಯಜಮಾನ್ರು ಅವ್ರ ಅತ್ತೆ ಮಗಳು ಅಳ್ತಾ ಇದ್ಲು, ಅವರಮ್ಮ ಮುಂದಕ್ಕೆ ಹೋಗ್ಬಿಟ್ಟಿದ್ಲು, ಹಾಗಾಗಿ ಅಳ್ತಾನೇ ಇದ್ಲು. ನಾನು ರೇಗಿಸ್ತಾ ಇದ್ದೆ, ನಿಮ್ಮ ಅಮ್ಮನ ಯಾರೂ ತೊಗೊಂಡೋಗಲ್ಲ, ಸುಮ್ಮನೆ ಇರು ಅಂತ. ನನಗೆ ಘಾಟಿಗೆ ಹೋಗಿದ್ವಿ ಒಂದ್ಸರಿ, ನನ್ನ ಮಗ ಸಣ್ಣ ಪಾಪು ಇರಬೇಕಾದ್ರೆ ಹೋಗಿದ್ದೆ, ಅಷ್ಟಾಗಿ ನೆನಪಿರಲಿಲ್ಲ ಘಾಟಿ ಅಂದರೆ ಹೆಂಗಿರತ್ತೆ ಅಂತ. ನಾನು ಮತ್ತು ರೇರಾಗಿ ನನಗೆ ತುಂಬ ಆಸೆ ಆಗ್ತಿತ್ತು, ಯಾಕೋ ಘಾಟಿಗೆ ಹೋಗಬೇಕು ಘಾಟಿಗೆ ಹೋಗಬೇಕು ಅಂತ. ಸೊ ಹಾಗಾಗಿ finally ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಎರಡು ಗಂಟೆ ಆಯಿತು. ಅಷ್ಟರಲ್ಲಿ ಊಟದ ಸಮಯ ಆಗಿತ್ತು. ಊಟಕ್ಕಂತ ಬರೋಣ ಅಂತ ಬಂದರೆ ಅಲ್ಲನೂ ಕ್ಯೂವೇ. ಕ್ಯೂವಲ್ಲಿ ನಿಂತು ನಿಂತು ಸಾಕಾಯಿತು ಫ್ರೆಂಡ್ಸ್. ನನಗಂತೂ ಅವತ್ತು ಸಿಕ್ಕಾಪಟ್ಟೆ ಅಪ್ಪ ಸುಸ್ತಾಗೋಯ್ತು. ಊಟ ಮಾಡೋಷ್ಟರಲ್ಲಿ ನನ್ನ ಹತ್ರ ಹತ್ರ ಮೂರುವರೆ ಆಯಿತು ಫ್ರೆಂಡ್ಸ್. ನನಗಂತೂ ಅವಾಗ ಸಾಕಾಗೋಯ್ತು. ತಿಂದಿದ ತಕ್ಷಣ ಹತ್ತು ನಿಮಿಷ ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ನಮ್ಮ ಅಮ್ಮ ಮನೆ ಸೇರೋಷ್ಟರಲ್ಲಿ ಲೇಟ್ ಆಗುತ್ತೆ, ನಡಿಯಮ್ಮ ನಡಿಯಮ್ಮ ಅಂದರು. ಅಯ್ಯ ಇರಪ್ಪ ಸಾಕಾಯ್ತು, ಒಂದು ಹತ್ತು ನಿಮಿಷ ಕೂರೋಣ ಅಂದ್ಬಿಟ್ಟು ಇಲ್ಲೇ ಎಲ್ಲ ನೋಡಿ ಎಲ್ಲ ಊಟ ಆಚೆಗೆ ಎತ್ಕೊಂಡು ಬರೋರು ತಿಂತಾಯಿದ್ದಾರೆ. ಇಲ್ಲ ಒಳಗಡೆನೂ ಸ್ಪೇಸ್ ಇದೆ, ಅಲ್ಲೇ ಕುತ್ಕೊಂಡು ಊಟನೂ ಮಾಡ್ಬೋದು. ತುಂಬ ಎಂಜಾಯ್ ಮಾಡಿದೆ. ಹಾಂ, finally ನಾನು ದರ್ಶನ ಆಯಿತು. ಊಟನೂ ಅಲ್ಲೇ ಪ್ರಸಾದದ ಥರ ಕೊಡ್ತಾರೆ, ಎಷ್ಟು ಬೇಕೋ ಹೊಟ್ಟೆ ತುಂಬ ಊಟನೂ ಮಾಡ್ಬೋದು. ನಾವು ಅನ್ನದಾನಕ್ಕೆ ನಮ್ಮ ಕೈಯಲ್ಲಾಗೆಷ್ಟು ಸಹಾಯನೂ ಮಾಡ್ಬೋದು. ತುಂಬ ಅದ್ಭುತವಾಗಿತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಟ್ರಿಪ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋಣ ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಇಲ್ಲಿ ಅನ್ನದಾನ ಅನ್ನದಾನ ಎಲ್ಲ ಕೊಡಿದಾಗ ಇಲ್ಲೆಲ್ಲ ಒಳಗಡೆ ಜಾಗ ಇಲ್ಲ ಅಂದರೆ ಕೂತ್ಕೊಂಡು ಊಟ ಮಾಡೋದು. finally ಎಲ್ಲ ಊಟ ಮಾಡ್ಕೊಂಡು ಇನ್ನೇನು ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತು ರಿಟರ್ನ್ ಬಂದು ಸ್ಲಿಪ್ಪರ್ಗೆಲ್ಲ ಹಾಕ್ಕೋಬೇಕು. ಸೊ ನಮ್ಮ ಅತ್ತೆನೂ ಕೈಯಲ್ಲೆಲ್ಲ ಫೋಟೋ ನೋಡ್ಕೊತವ್ರೆ, ಕುಂಕುಮ ನೋಡಮ್ಮ ನಂದು ಎಷ್ಟು ಅಗಲ ಆಗಿದೆ ಅಂತ. finally ಮತ್ತೆ ರಿಟರ್ನ್ ಬ್ಯಾಕ್ ಟು ಹೋಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎ ಸಿಲೆಲ್ಲ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಹಾಂ ಸ್ವಲ್ಪ ಶಾಪಿಂಗ್ ಅಂದರೆ ಎಲ್ಲೇ ಜಾತ್ರೆ ಅಂತ ಹೇಳಿದ ತಕ್ಷಣ ಇಲ್ಲ ಹೊರಗಡೆ ಹೋದರೆ ಅಂದರೆ ಮೊದಲಿಂದ ಅಭ್ಯಾಸ ಅದು, ಕಡಲೆಪುರಿ ತೊಗೊಂಡ್ರೇ ನಾವೆಲ್ಲಾದರೂ ಹೋಗಿ ಬಂದಿದ್ದೀವಿ ಅಂತ ನಮಗೆ ಒಂದು ಆಗತ್ತೆ. ಮಕ್ಳಿಗೇನೋ ಆಟ ಸಾಮಾನೇನೂ ಕೊಡಿಸ್ಲಿಲ್ಲ, ಮನೆಗೆ ಮಾತ್ರ ಕಡಲೆಪುರಿ ತಗೊಂಡು ನಾವು ಬ್ಯಾಕ್ ಟು ಹೋಮ್ ಅಂತಲೇ ಹೇಳ್ತಾ ಇದ್ದೀನಿ ವೀಕ್ಷಕರೇ.
ಅದು ಉಲ್ಟಾ ಎಸ್ಕೊಂಟ ಅಂದೆ.
ಏ
ಅದೇ ಬೈತಾರಲ್ಲ, ಏನು ಮಾಡ್ತೀರಾ?
ಬಿಟ್ಬಿಟ್ಟು ಹೋಗೋಣ.
ಏನು ತಗೊಟ್ಟಿಲ್ಲ ಅಂದ್ರೆ ಬರಲ್ಲ ಮನ್ಯಾಕ ಅವ್ರ.
ಪಟ್ಕಪ್ಪ ಬಿಡ್ನಿ. ಎರಡು ನಿನ್ನ ಹತ್ರ ಇಟ್ಕೊ.
ನಿನ್ನ ಮಕ್ಳಿಗೇನು ಬೇಡ. ಅಮ್ಮ ಒಂದು ಗೊಂಬೆ ತಕ್ಕ.
ಅಷ್ಟೇ ಇನ್ನು ಅದೇ ನಮ್ಮನೇಲಿ ಕೇಳೋದು ಕೂಡ ಇಲ್ಲ ಗೊಂಬೆಗಳು.
ಆಗ ಇಲ್ಲಿಗೆ ಬಂದು ಹೆಣ್ಣು ಮಕ್ಳು ಸಂಸಾರನೇ ವ್ಯಾಪಾರ ಮಾಡ್ತಾರೆ.
ನಮ್ಮನೆಲ್ಲ ತಂದಿದ್ದೀವಿ ದಂಡೆ ಸಾಕು.
ಏ ಅಮ್ಮ,
ಅವ್ರು ತಿಂಡಿ ಬಿಟ್ರೆ ಇನ್ನೇನು ಕೇಳಲ್ಲ.
ಏ ಸೈಡಕ್ಕೆ ಬಾರೋ. ಅಂತೂ ಇಂತೂ finally ಘಾಟಿ ದರ್ಶನ ಮಾಡಿಕೊಂಡು ಬಾಯ್ ಬಾಯ್ ಘಾಟಿ.
ವಿಡಿಯೋ ಕಾಲ್ ಮಾಡಿದಾರಾ?
ಇಲ್ಲ, ಫುಲ್ ಶೆಕೆ, ಫುಲ್ ರಶ್.
ಅಪ್ಪ ದೇವನಹಳ್ಳಿ ಅಲ್ಲ ಹೇಳಿದ್ದು.
ಹ್ಮ್.
ಒಳಗಡೆ ಹೋಗಿ ಬಿದ್ದೋಗ್ತೀರ ಅಜ್ಜಿ.